Hello everyone, welcome to WSender Desktop version. ವಾಟ್ಸಪ್ಪಲ್ಲಿ ಈಸಿಯಾಗಿ ಬಲ್ಕ್ ಮೆಸೇಜ್ ಮಾಡೋಕ್ಕಿರೋ ಡೆಸ್ಕ್ಟಾಪ್ ವರ್ಷನ್ ಇದು. ನಾವು ಲೈಸೆನ್ಸ್ಗೆ ಆ್ಯಕ್ಟಿವ್ ಆದಮೇಲೆ ನಮ್ಮ ಡ್ಯಾಶ್ ಬೋರ್ಡ್ ಹೀಗಿರುತ್ತೆ. ಇದಾದಮೇಲೆ ನಾವು ಡಿವೈಸ್ಗೆ ಹೋಗ್ತೀವಿ. ಡಿವೈಸಲ್ಲಿ ಹೋಗಿ ಕ್ರಿಯೇಟ್ ಇನ್ಸ್ಟೆನ್ಸ್ ಅಂತ ಕೊಡ್ತೀವಿ. ಇದರಲ್ಲಿ ಹೋದರೆ QR login, phone login ಅಂತ ಇರುತ್ತೆ. ಫೋನ್ ಲಾಗಿನಲ್ಲಿ ನಮಗೀಗ ವಾಟ್ಸಪ್ ನಂಬರ್ ಇಲ್ಲಾದರೂ ಕೂಡ ನಮಗೆ ಕ್ರಿಯೇಟ್ ಮಾಡ್ಬೋದು. ನೆಕ್ಸ್ಟ್ ಬರ್ತಿರೋದು ಸೆಂಡ್ ಮೆಸೇಜ್. ಸೆಂಡ್ ಮೆಸೇಜಲ್ಲಿ ನಮಗೆ ಟ್ಯಾಂಪ್ಲೇಟ್ ಕ್ರಿಯೇಟ್ ಮಾಡ್ಬೋದು, ಇನ್ಸ್ಟೆನ್ಸಸ್ ಚೂಸ್ ಮಾಡ್ಬೋದು, ಮೆಸೇಜ್ ಟೈಪ್ ಅಂತ ಇರುತ್ತೆ. ಮೆಸೇಜ್ ಟೈಪಲ್ಲಿ ಟೆಕ್ಸ್ಟ್ ಇದೆ, text with media, button, button with media ಈ ಥರ ಇರುತ್ತೆ. ನಮಗೆ ಮ್ಯಾನ್ಯುವಲ್ ಆಗು ಕೂಡ ಇಂಪೋರ್ಟ್ ಮಾಡ್ಬೋದು, ಅಥವಾ ಇಂಪೋರ್ಟ್ ಮಾಡೋದು ಹೇಗೆ ಅಂತ ಹೇಳಿದ್ರೆ ಎಕ್ಸೆಲ್ ಶೀಟ್ ಮುಖಾಂತರ ಈ ಥರನೂ ಕೂಡ ನಮಗೆ ಇಂಪೋರ್ಟ್ ಮಾಡ್ಬೋದು. ನೆಕ್ಸ್ಟ್ ಬರ್ತಿರೋದು ಅದರಲ್ಲೇ ನಮಗೆ ಮೆಸೇಜ್ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ ಇಲ್ಲಿ ನಾವು ಮೆಸೇಜ್ ಟೈಪ್ ಮಾಡ್ತೀವಿ, ಕ್ಯಾಂಪೈನ್ ನೇಮ್ ಕೊಟ್ಟು ಸೆಂಡ್ ಮಾಡಿದ್ರೆ ನಮಗೆ ಮೆಸೇಜ್ ಹೋಗ್ಬೋದು. ನೆಕ್ಸ್ಟ್ ಬರ್ತಿರೋದು welcome message. Welcome message ಕೂಡ ಆ್ಯಡ್ ಮಾಡ್ಬೋದು. ಆಟೋ ರಿಪ್ಲೈ ಕೂಡ ನಮಗೆ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ಬರ್ತೋದು Group Grabber. ಗ್ರೂಪ್ ಗ್ರ್ಯಾಬರಲ್ಲಿ ಸೆಲೆಕ್ಟ್ ಇನ್ಸ್ಟೆನ್ಸಸ್ ಕೊಡೋದು, ಅದರಲ್ಲಿ ಫೆಚ್ ಗ್ರೂಪ್ ಕೊಡೋದು. ಒಂದನ್ನು ಸೆಲೆಕ್ಟ್ ಮಾಡಿದರೆ ನಮಗೆ ಗ್ರೂಪಲ್ಲಿರುವ ಎಲ್ಲ ನಂಬರ್ಸ್ ಡೈರೆಕ್ಟಾಗಿ ಮೆಸೇಜ್ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ ಇಂಪೋರ್ಟ್ ಆಲ್ ಕೊಟ್ಟರೆ ಹೀಗೆ ಬರುತ್ತೆ. ಇದನ್ನು ಆ್ಯಡ್ ಟು ಸೆಂಡರ್ ಲಿಸ್ಟ್ ಅಂತ ಕೊಟ್ಟರೆ ನಮಗೆ ಎಲ್ಲ ಮೆಸೇಜಸ್ನ ಡೈರೆಕ್ಟಾಗಿ ಮೆಸೇಜ್ ಮಾಡ್ಬೋದು. ಈ ಮೆಸೇಜಸ್ ಎಲ್ಲ ಅದೇ ಥರ ಸೆಟ್ಟಿಂಗ್ಸ್ ಕೂಡ ಇದೆ. ಸೆಟ್ಟಿಂಗ್ಸಲ್ಲಿ ಹೋಗಿ ಈ ಥರ sending message, sleep mode, sending media ಈ ಥರ ನಮಗೆ ಸೆಟ್ ಮಾಡ್ಬೋದು. ಇದರಲ್ಲಿ ಅದರ್ಸ್ ಅಂತ ಹೇಳಿ ಕ್ಲಿಕ್ ಮಾಡಿದರೆ ಇಲ್ಲಿ ನಮಗೆ ಹೂಕ್ ನಂಬರ್ ಬರುತ್ತೆ. ಇಲ್ಲಿ ನಮಗೆ ಒಂದು ನಂಬರ್ ಕೊಟ್ಟಿದ್ದಾರೆ ಅಂದರೆ ನಮಗೆ ಬರುವ ಎಲ್ಲ ಮೆಸೇಜ್ ನೋಟಿಫಿಕೇಷನ್ ಕೂಡ ರಿಸೀವ್ಡ್ ಮೆಸೇಜಲ್ಲಿ ಸಿಗುತ್ತೆ. Thank you.